ತುಮಕೂರು ಜಿಲ್ಲೆನ ಮಾದರಿಯಾಗಿ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲಿ ಸುಮಾರು ಒಂದ್ ಸಾವಿರ ಕೋಟಿ ಫಲಾನು ಒಂದ್ ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನ ಕಾರ್ಮಿಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ, ಅಬಲೆಯರಿಗೆ, ಮತ್ತೆ ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲ ಕೊಡಬೇಕಾಗಿತ್ತು. ಲೈಕ್ ಕೆ ಡಿ ಪಿ ಸಭೆಯನ್ನ ಮಾಡಿದ್ದೀವಿ. ನಾವು ಹೇಳಿದಂತಹ ಕೆಲಸಗಳಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಕೆಲಸಗಳು ಪ್ರೋಗ್ರೆಸ್ ಅಲ್ಲಿ ಇದಾವೆ. ಈಗ ನಮ್ಮ ಜಲ್ಜೀವನ್ ಮಿಷನ್ ಅಲ್ಲಿ ಸುಮಾರು ಒಂದ್ ಸಾವಿರದ ಎಷ್ಟದು ಒಂದ್ ಸಾವಿರದ ನಾನೂರು ಟೆಂಡರ್ ಆಗಿದೆ ಕೆಲಸಗಳು, ಆ ಕೆಲಸಗಳಿದಾವೆ. ಮತ್ತೆ ಶಾಲೆಗಳು ಕಟ್ಸೋದು, ಮತ್ತೆ ರೋಡ್ಸ್ ಪಿ ಡಬ್ಲ್ಯೂ ಡಿ ಇಂದ ರೋಡ್ಸ್ ಮಾಡೋದು, ಮತ್ತೆ ಜಿಲ್ಲಾ ಪಂಚಾಯತಿಯಿಂದ ರೋಡ್ಸ್ ಮಾಡೋದು, ಅದ್ರ ಬಗ್ಗೆನೂ ಸಹ ಸುಮಾರು ಇನ್ನೂರೈವತ್ತು ಕೋಟಿ, ಎಷ್ಟು ಕೋಟಿ ಅದು, ಸುಮಾರು ಇನ್ನೂರೈವತ್ತು ಕೋಟಿ ರೂಪಾಯಿ ಕೆಲಸಗಳು ಜಿಲ್ಲಾ ಪಂಚಾಯತಿಯಿಂದ ಅದು ಪ್ರೋಗ್ರೆಸ್ ಅಲ್ಲಿದೆ. ಪಿ ಡಬ್ಲ್ಯೂ ಡಿ ನಾನು ಪ್ರೋಗ್ರೆಸ್ ಅಲ್ಲಿದೆ. ಮತ್ತೆ ಕುಡಿಯೋ ನೀರಿನ ಯೋಜನೆಗಳು ಎಲ್ಲಾನು ಪ್ರೋಗ್ರೆಸ್ ಅಲ್ಲಿದೆ. ಮತ್ತೆ ಈ ಅಂತಾರಾಜ್ಯ ವೆಹಿಕಲ್ಸ್ ವಿತೌಟ್ ಲೈಸೆನ್ಸ್ ತಗೊಂಡಿರ, ದುಡ್ಡು ಕಟ್ದಿರ ಬರ್ತಾ ಇದ್ರು, ಅವರನ್ನು ಸಹ ನಾವು ಇದು ಮಾಡಿದ್ದಾರೆ, ಹಿಡಿದಿದ್ದಾರೆ, ಮತ್ತೆ ಫೈನ್ಗಳು ಹಾಕಿದ್ದಾರೆ. ಅದಾದ ಜೊತೆಯಲ್ಲಿ ಈಗ ಈ ನರ್ಸರಿ ಆಕ್ಟ್ ಇತ್ತು, ಅದಕ್ಕೂ ಪ್ರಪೋಸಲ್ಸ್ ಅದು ರೆಡಿ ಆಗಿದೆ. ಮತ್ತೆ ಅಧಿಕಾರ ಇದೆ ಎಲ್ಲ ನರ್ಸರಿಗಳಿಗೆ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಹೋಗ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇಪ್ಪತ್ತೆಂಟು ಜನ ಪಶುಸಂಗೋ ಪಶುಸಂಗೋಪನೆ ಇಲಾಖೆಯಿಂದ ಇಪ್ಪತ್ತೆಂಟು ಜನ ಡಾಕ್ಟರ್ಸ್ ಬೇಕು ಅಂತ ಹೇಳಿದ್ವಿ. ಈಗ ಹನ್ನೊಂದು ಜನ ಆಲ್ರೆಡಿ ಬಂದಿದ್ದಾರೆ. ಇನ್ನು ಹದಿನೇಳು ಜನಕ್ಕೂ ಅದನ್ನು ರೆಡಿ ಮಾಡ್ತಾ ಇದ್ವಿ. ಮೂರು ತಿಂಗಳಲ್ಲಿ ಆಗಿರುವಂತದ್ದು ಡೆವಲಪ್ಮೆಂಟ್. ಮತ್ತೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸುಮಾರು ಎಂಬತ್ತು ರೂಮ್ಸ್ ಎಷ್ಟು ಹೊಸದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಎಂಬತ್ತಾರು ರೂಮ್ಸ್ ಹೊಸದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೀವಿ. ಇನ್ನೂ ರೂಮ್ಸ್ ಬೇಕು ಅಂತ ಹೇಳಿದ್ದಾರೆ. ಸಿ ಎಸ್ ಆರ್ ಫಂಡ್ ಅಲ್ಲಿ ಮತ್ತೆ ಮೀಟಿಂಗು ಡಿ ಸಿ ಅವರ ನನ್ನ ಅಧ್ಯಕ್ಷತೆಯಲ್ಲಿ ಡಿ ಸಿ ಕರೆದು ಆ ಕೆಲಸಗಳು ಸಹ ಮಾಡಬೇಕು ಅಂತ ಹೇಳಿದೀವಿ. ಮತ್ತೆ ಈ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಎಲ್ಲ ಕಿತ್ತೋಗಿದೆ ಅಂತ ಹೇಳಿದ್ರಿ, ಅದನ್ನೆಲ್ಲ ಸರ್ ಮಾಡಿ ಈಗ ಸರ್ಟಿಫೈ ಮಾಡಿ ಹೊಸದಾಗೆಲ್ಲ ಮಾಡಿ ಅದನ್ನು ಸಹ ಸರ್ ಮಾಡಿದ್ದಾರೆ. ಮತ್ತೆ ಹತ್ತು ಎಕರೆ ಮತ್ತು ಐದು ಎಕರೆ ಕೆ ಜಿ ಎಫ್ ಮತ್ತು ಟೇಕಲ್ಲಿ ಈಗ ಸರ್ವೆ ಮಾಡಿ ಆ ಕೆಲಸ ಸಹ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ರೇಮತ್ ನಗರದಲ್ಲಿ ಪಿ ಎಚ್ ಸಿಗೆ ಲಾಸ್ಟ್ ಟೈಮ್ ಹೇಳಿದೆ ಎರಡೂವರೆ ಎಕರೆ ಜಾಗ ಕೊಟ್ಟಿದ್ದಾರೆ. ಅದು ಹೊಸ ಡಿ ಪಿ ಆರ್ ರೆಡಿ ಮಾಡ್ತಾ ಇದೀವಿ. ಆ ಡಿ ಪಿ ಆರ್ ಸಹ ರೆಡಿ ಮಾಡಿ ಆ ಹೊಸ ಪಿ ಎಚ್ ಸಿ ನಾವು ರೆಡಿ ಮಾಡ್ತೀವಿ. ಮತ್ತೆ ಕಳೆದ ಸರಿ ಹೇಳಿದ್ವಿ, ಆ ಹೊರಗುತ್ತಿಗೆ ನೌಕರರಿಗೆ ಸುಮಾರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ಹೇಳಿ ಅಪ್ಡೇಟ್ ಸಂಬಳ ಎಲ್ಲ ಕಾರ್ಮಿಕರಿಗೆ ಅದು ವೇತನ ಪಾವತಿ ಮಾಡಿದೀವಿ. ಮತ್ತೆ ಅದೇ ಪ್ರಾದೇಶಿಕ ಇಲಾಖೆ ಹೇಳಿದೆ. ಮತ್ತೆ ಪ್ರೌಢಶಾಲೆ ರಹಮತ್ ನಗರದಲ್ಲಿ ಪ್ರೌಢಶಾಲೆ ಬೇಕಾಗಿದೆ, ಅದು ಪ್ರಪೋಸಲ್ ರೆಡಿಯಾಗಿದೆ, ಆ ಶಾಲೆ ಕಟ್ಟಿಸ್ತೀವಿ. ಮತ್ತೆ ಗೌರಿಪೇಟೆಯಲ್ಲಿ ಉರ್ದು ಶಾಲೆ ಒಂದು ಇತ್ತು, ಅದಕ್ಕೂ ರಿಪೇರಿ ಮಾಡಲಿಕ್ಕೆ ಅದಕ್ಕೂ ಪ್ರಪೋಸಲ್ ರೆಡಿಯಾಗಿದೆ, ಅದನ್ನು ಮಾಡ್ತಾ ಇದ್ವಿ. ಮತ್ತೆ ಈ ಕೋಲಾರ ಗಾಂಧಿನಗರದ್ದು ಅದು ಡಿ ಪಿ ಆರ್ ರೆಡಿಯಾಗಿದೆ, ಅದನ್ನು ಟೆಂಡರ್ ಮಾಡಿ ಅದನ್ನು ಕೊಡ್ತೀವಿ. ಮತ್ತೆ ಈ ಇನ್ನೇನೇನು ಎಲ್ಲ ಇಲಾಖೆಗಳದ್ದು ರಿವ್ಯೂ ಮಾಡಿದ್ದೀವಿ. ಮತ್ತೆ ಪ್ರಮುಖವಾಗಿ ನಿಮ್ಗೆ ಏನ್ ಹೇಳಕ್ ಹೊರಟೆ ಅಂದ್ರೆ, ಈ ನಾವು ಆ ತುಮಕೂರು ಜಿಲ್ಲೆನ ಮಾದರಿಯಾಗಿ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲಿ ಸುಮಾರು ಒಂದ್ ಸಾವಿರ ಕೋಟಿ ಫಲಾನು ಒಂದ್ ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನ ಕಾರ್ಮಿಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ, ಅಬಲೆಯರಿಗೆ, ಮತ್ತೆ ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲ ಕೊಡಬೇಕಾಗಿತ್ತು. ಲೈಕ್ ಈ ಮೋಟಾರ್ಸು, ಯಾವುದು motor vehicles, tractors, power tillers, ಮಕ್ಕಳಿಗೆ ಲ್ಯಾಪ್ಟಾಪ್ಸು, ಮತ್ತೆ ಈ ಆಟೋಗಳು, ಇವನ್ನೆಲ್ಲ ಕೊಡಬೇಕು ಅಂತ ಹೇಳಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದೀನಿ. ಡಿ ಸಿ ಅವ್ರಿಗೆ ಮತ್ತೆ ಸಿ ಇ ಅವ್ರಿಗೆ ಅದನ್ನ ಜವಾಬ್ದಾರಿ ಕೊಟ್ಟಿದ್ದೀನಿ. ಎಲ್ಲ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಎಂ ಪಿ ಅವರು ಇದಕ್ಕೆ ಸಮ್ಮತ ವ್ಯಕ್ತಪಡಿಸಿದ್ದಾರೆ. ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ನಾವು ಕರ್ಕೊಂಡ್ಬಂದು ದೊಡ್ಡ ಸಮಾವೇಶವನ್ನ ಕೋಲಾರ ಟೌನ್ ನಲ್ಲಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ.
ಸರ್, ಈ ಒಂದು ಕೆಡಿಪಿ ಸರ್ ಕೆಡಿಪಿ ಮೀಟಿಂಗಿಗೆ ರೆಗ್ಯುಲರ್ ಆಗಿ ಇಬ್ಬರು ಶಾಸಕರು ಗೈರಾಗ್ತಾ ಇದ್ದಾರೆ ಸರ್.
Sir D S sir.
ಬಂಗಾರಪೇಟೆ ಎಂ ಎಲ್ ಅವರು ಮತ್ತೆ KGF ಎಂ ಎಲ್ ಬರ್ತಾ ಇಲ್ಲ. ಏನಾದರೂ ಮುನ್ಸಿದೆಯಾ ಸರ್?
ಇಲ್ಲ ಇಲ್ಲ ಈಗ ಕೆ ಜಿ ಎಫ್ ಅವರು ಎಂ ಎಲ್ ಎ ಅವರು ನಾಳೆ ನಮ್ದು ಇದಿದೆ, ಸಮಾವೇಶದಲ್ಲಿದೆ.
ಗಾಂಧಿ ಭಾರತ ಸಮಾವೇಶ.
K G F M L A ಮತ್ತು ಬಂಗಾರಪೇಟೆ ಎಂ ಎಲ್ ಎ ಶಾಸಕರು ಅಲ್ಲಿ ಹೋಗ್ಬೇಕು, ನಾವು ಬೈ ರೋಡ್ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದಕ್ಕೆ ಬಂದಿಲ್ಲ ಅಷ್ಟೇ. ಆ ಥರದ್ದೆಲ್ಲ ಏನಿಲ್ಲ.